ಈಗ ಈ ಒಂದು PARAKH Karnataka ರಾಜ್ಯದ ಒಂದು ವರದಿಯ ವಿಶ್ಲೇಷಣೆಯಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಶ್ಲೇಷಣೆ, ಅಂದರೆ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು, ಬಾಲಕರು ಮತ್ತು ಬಾಲಕಿಯರಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಗಮನಿಸಿದರೆ, ಮೂರನೇ ಕ್ಲಾಸಲ್ಲಿ ಭಾಷೆಯಲ್ಲಿ ಬಾಲಕಿಯರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ ಎಲ್ಲದರಲ್ಲೂ ಸಹ 5, 3, 6, 9 ಈ ಮೂರು ತರಗತಿಗಳಲ್ಲಿ ಬಾಲಕಿಯರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ಭಾಷೆಯಲ್ಲಿ ಮೂರನೇ ತರಗತಿಯಲ್ಲಿ 3% ಬಾಲಕರಿಗಿಂತ ಹೆಚ್ಚು ಚೆನ್ನಾಗಿ ಕೆಲಸ ಮಾಡಿ ಅಂದರೆ ಪರ್ಫಾರ್ಮ್ ಮಾಡಿದ್ದಾರೆ. ಗಣಿತದಲ್ಲಿ ಬಾಲಕರಿಗಿಂತ 8% ಮಾಡಿದ್ದಾರೆ ಬಾಲಕಿಯರು. ಆರನೇ ತರಗತಿಯಲ್ಲಿ ಭಾಷೆಯಲ್ಲಿ 7% ಉತ್ತಮ ಸಾಧನೆ ಮಾಡಿದ್ದಾರೆ. ಗಣಿತದಲ್ಲಿ 2% ಬಾಲಕರಿಗಿಂತ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ವರ್ಲ್ಡ್ ಅರೌಂಡ್ ಅಸ್ ಆರನೇ ತರಗತಿಯಲ್ಲಿ 3% ಬಾಲಕರಿಗಿಂತ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಒಂಬತ್ತನೇ ತರಗತಿಯಲ್ಲಿ ಭಾಷೆಯಲ್ಲಿ 7% ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಗಣಿತದಲ್ಲಿ ಇಬ್ಬರದು ಸಹ ಸಮವಾಗಿದೆ, ಅಂದರೆ ಏನೂ ವ್ಯತ್ಯಾಸ ಇಲ್ಲ. ಒಂಬತ್ತನೇ ತರಗತಿ ವಿಜ್ಞಾನದಲ್ಲಿ ಬಾಲಕಿಯರು 2% ಉತ್ತಮ ಸಾಧನೆಯನ್ನು ಬಾಲಕರಿಗಿಂತ ಮಾಡಿದ್ದಾರೆ. ಮತ್ತು ಸಮಾಜ ವಿಜ್ಞಾನ ಏನಿದೆ ಅದು ಸಹ 3% ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ.